ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಟೆಂಡರ್ ತೊಗೊಂಡಿರ್ತಾವ್ರು ಟೆಂಡರ್ ತೊಗೊಂಡವರು ಗಾಡಿಗಳು ಚಿಕನ್ ಮಟನ್ ವೆಸ್ಟ್ ವೈಟಿಂಗ್ ಎಲ್ಲ ಬಿಸಾಕೋ ತೊಗೊಂಡಿರ್ತಾರೆ ಅಂಥ ಗಾಡಿಗಳು ಹಿಡಿದೀವಿ ನಾವು ಹಿಡಿದು ನಾಲ್ಕು ಐದು ಸಲ ಏನು ನಿಮ್ಮ ಎಸ್ ಐ ಅವ್ರು ಏನಾದ್ರೆ ಅವ್ರಿಗೆ ಮಾಹಿತಿ ಕೊಟ್ಟು ಗಾಡಿಗಳು ಸೀಸ್ ಮಾಡಿಸಿತ್ತು ಅಂದ್ರೆ ಮಹಾನಗರ ಪಾಲಿಕೆ ಇವತ್ತಿನ ದಿವಸ ಏನು ನರೇಂದ್ರ ಮೋದಿ ಅವರೊಂದು ಆಸೆ ಇದೆ ಇಡೀ ಭಾರತ ಸ್ವಚ್ಛ ಭಾರತ ಇರಬೇಕಂತೇಳಿ ಅದೇ ಇವತ್ತಿನ ದಿವಸ ಕಲಬುರಗಿ ಮಹಾನಗರದ ಏನು ಪಾಲಿಕೆಯಲ್ಲಿ ಒಂದು ರೀತಿ ಅಕ್ರಮ ನಡೀತಾ ಇದೆ ಎಷ್ಟೋ ಕೋಟಿ ರೂಪಾಯಿ ಇವತ್ತಿನ ದಿವಸ ಹಣ ಬಿಡುಗಡೆ ಸ್ವಚ್ಛತೆಗೋಸ್ಕರ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಆದರೆ ಇವತ್ತಿನ ದಿವಸ ಕಲಬುರಗಿಯಲ್ಲಿ ಏನು ಚಿಕನ್ ಮಟನ್ ಏನು ಕರೆಯುವಂಥ ಚಿಕನ್ ವೇಸ್ಟ್ ದುಖಾನ್ದವರು ಅದಾರ ಇವತ್ತಿನ ದಿವಸ ಕಡದಂತ ಚಿಕನ್ ಮಟನ್ ವೇಸ್ಟ್ ಏನು ಮಾಡ್ತಾರೆ ಎಲ್ಲಂದ್ರಲ್ಲಿ ಬಿಸಾಕ್ಲತ್ತಾರ ಎಕ್ಸಾಂಪಲ್ ಆಗಿ ಇವತ್ತಿನ ದಿವಸ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ನಾವು ಫೋಟೋಗಳನ್ನ ಮುಖಾಂತರ ಇವತ್ತಿನ ದಿವಸ ಮಾನರ್ ಪಾಲೆ ಆಯ್ತು ತೋರ್ಸೋಕ್ ಬಂದೀವಿ ಈ ಥರ ಚಿಕನ್ ಮಟನ್ ಅದು ಸ್ಪೆಷಲ್ ಆಗಿ ಹಿಂದೂಗಳಿಗೆ ಸಂಬಂಧಪಟ್ಟ ಏರೋದ್ರಲ್ಲಿ ಬೇಗತೆ ಅಂತ ಅದು ದಿವಸ ಅಲ್ಲಿ ನಾಯಿಗಳು ಏನು ಅದನ್ನು ತಿಂದು ಏನು ಬಗ ಬರುವಂಥ ರೋಡಿನ ಮೇಲೆ ಬರುವಂಥ ಸಾರ್ವಜನಿಕರ ಕಚ್ಚಿಗತ್ತವ ಯಾಕಂದ್ರೆ ರಕ್ತ ರುಚಿ ಹಾಕಿದ ನಾಯಿಗೆ ರಕ್ತ ರುಚಿಯಾದ ಬಳಕೆ ಬಿಡೋದಿಲ್ಲ ಹಾಗೆ ಏನು ಸಣ್ಣ ಸಣ್ಣ ಮಕ್ಕಳು ಶಾಲೆ ಹೋಗ್ತಾ ಇದ್ದಾರೆ ಅಂಥ ಮಕ್ಕಳ ಮೇಲೆ ಕೂಡ ಸಾಕಷ್ಟು ಬಾರಿ ದಾಳಿ ಆಗ್ಯದ ನಾಯಿಗಳದು ಆದರೂ ಕೂಡ ಇವತ್ತಿನ ದಿವಸ ಮಹಾನಗರ ಪಾಲಿಕೆ ಕಣ್ಮುಸು ಕೊಡ್ತದೆ ಹೀಗಾಗಿ ಸುಮಾರು ನಾವು ಒಂದು ಈಗ ಒಂದು ಹದಿನೈದು ದಿವಸ ಮೊದಲು ಕೂಡ ನಾವು ಏನು ಈ ಚಿಕನ್ ಮಟನ್ ಒಯ್ಯುವಂಥ ವಾಹನಗಳವ ಅವು ಕೂಡ ಹೆಂಗೆ ಬೇಕಾದಂಗೆ ಹೊರಗೋತಾ ಮೊನ್ನೆ ಇದೇ ಥರ ನಾಲ್ಕು ಗಾಡಿ ನಾವು ಹಿಡಿದಿದ್ದೆವು ಚಿಕನ್ ಮಟನ್ ಒಯ್ಯುವಂಥ ಗಾಡಿ ಆ ಗಾಡಿ ಹಿಡಿದ್ರೆ ಆ ಮಹಾನಗರ ಪಾಲಿಕೆ ಏನು ಸಂಬಂಧ ಇಲ್ಲ ಇನ್ಲೀಗಲ್ ಆಗಿ ಚಿಕನ್ ಮಟನ್ ವೇಸ್ಟೇಜ್ ಒಯ್ಯೋದು ಎಲ್ಲರಲ್ಲಿ ಬಿಸಾಕೋದು ಮಾಡ್ತಾರೆ ಇವತ್ತಿನ ದಿವಸ ಟೆಂಡರ್ ಏನು ಮಹಾನಗರ ಪಾಲಿಕೆ ಟೆಂಡರ್ ಆಗ್ಯದ ಚಿಕನ್ ವೇಸ್ಟೇಜ್ ಒಯ್ಯೋ ಟೆಂಡರ್ ಲಕ್ಷಾಂತರ ರೂಪಾಯಿ ಕೊಟ್ಟು ಟೆಂಡರ್ ತೊಗೊಂಡ್ರ ಆ ಟೆಂಡರ್ ಕೊಟ್ಟು ಟೆಂಡರ್ ತೊಂದ್ರೆ ನಾವು ಕೇಳ್ತೀವಿ ಸರ್ ನಿಮ್ಮ ಗಾಡಿಗಳು ಇಲ್ಲ ಸರ್ ನಮ್ಮ ನಮ್ಮ ಗಾಡಿ ಯಾವ ಹೋಗೋಲ್ಲ ಯಾರು ಇಲ್ಲತ್ರ ಗೊತ್ತಿಲ್ಲ ಅಂತ ಅವರು ಆರೋಗ್ಯ ಕೊಡತ್ತಾರ ಅದಕ್ಕೆ ಇವತ್ತಿನ ದಿವಸ ಮಹಾನಗರ ಪಾಲಿಕೆ ಆಯುಕ್ತರು ನಮಗೊಂದು ಇವತ್ತಿನ ದಿವಸ ತಾವು ಅವ್ರು ಬಂದು ಈ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡ್ಕೋಬೇಕು ಸುಮಾರು ನಾವು ನಾಲ್ಕು ಗಾಡಿ ಇನ್ಲೀಗಲ್ ಆಗಿ ಚಿಕನ್ ಮಟನ್ ವೇಸ್ಟ್ ವೇಸ್ಟೇಜ್ ನಾಲ್ಕು ಗಾಡಿಗಳನ್ನ ಸೀಸ್ ಮಾಡ್ಕೊಟ್ಟಿದ್ದೀವಿ ನಮ್ಮ ಸಂಘಟನೆ ವತಿಯಿಂದ ಆದರೆ ಮರದಿವೆ ಅವರು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕಿ ಮತ್ತೆ ಗಾಡಿ ಬಿಡ್ಲತ್ತಾರ ಹೀಗಾಗಿ ನಗರದಲ್ಲಿ ತುಂಬಾ ಇದೊಂದು ಏನು ಚಿಕನ್ ಮಟನ್ ವೇಸ್ಟೇಜ್ ಹೇಳ್ಬೇಕಾದ್ರೆ ಬಿಸಾಕ್ಲತ್ತಾರೆ ಇದರಿಂದ ಈಗ ಮಳೆಗಾಲ ರೋಗ ರುಜಿನಿಗಳಿಗೆ ಒಂದು ಕಾರಣ ಆಗ್ತದೆ ಅದಕ್ಕೆ ಮಹಾನಗರ ಪಾಲಿಕೆ ಆಯುಕ್ತರು ಇದ್ರ ಬಗ್ಗೆ ಏನು ಏನು ಚಿಕನ್ ಮಟನ್ ವೇಸ್ಟೇಜ್ ಏನು ಕಟ್ ಮಾಡುವಂಥ ಅಂಗಡಿಯವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಹಾಗೆ ಆ ಚಿಕನ್ ಮಟನ್ ವೇಸ್ಟೇಜ್ ಒಯ್ಯುವಂಥವ ಏನು ಗಾಡಿಗಳದವ ಆ ಗಾಡಿ ಮಾಲೀಕರು ಮತ್ತು ಡ್ರೈವರ್ ಡ್ರೈವರ್ಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಇವತ್ತು ಆಗ್ರಹಿಸ್ತಾ ಇದ್ದೀವಿ ನಾವು ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ ಬಿ ಟೈಮ್ಸ್ ನ್ಯೂಸ್ ಚಾನೆಲ್ ಈ ಚಾನಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ